ಉಮಾಶ್ರೀ ಕನ್ನಡ ಚಿತ್ರರಂಗದ ಒಂದು ವಿಶಿಷ್ಟ ಅಧ್ಯಾಯದ ಹೆಸರು. ರಂಗಭೂಮಿ, ಸಿನಿಮಾ, ಹವ್ಯಾಸಿ ನಾಟಕ, ಟಿವಿ, ರಾಜಕೀಯ ಹೀಗೆ ಎಲ್ಲೆಡೆ ತನ್ನ ಅಸ್ತಿತ್ವದ ಛಾಪು ಮೂಡಿಸಿದ ಸ್ಫೂರ್ತಿದಾಯಕ ಮಹಿಳೆ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ನೊಣವಿನಕೆರೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೇಳರ ಮೇ ಹತ್ತರಂದು ಜನಿಸಿದ ಉಮಾಶ್ರೀಯವರಿಗೆ ಎಳೆಯದರಲ್ಲಿ ಅಭಿನಯದ ಬಗ್ಗೆ ಯಾವುದೇ ಆಸಕ್ತಿ ಇರಲಿಲ್ಲ. ಆದರೆ ಬದುಕಿನ ಹುಡುಕಾಟದಲ್ಲಿದ್ದಾಗ ಅನಿವಾರ್ಯವಾಗಿ ಆಶ್ರಯಿಸಿದ್ದು ರಂಗಭೂಮಿ. ನಟಿಯಾಗಿ ವೃತ್ತಿ ಜೀವನ ಆರಂಭಿಸಿದ ಉಮಾಶ್ರೀ ಒಬ್ಬ ಕಲಾವಿದೆಯಾಗಿ ಸುಮಾರು ಮೂರು ದಶಕಗಳ ಕಾಲ ಸಾಮಾಜಿಕ, ಪೌರಾಣಿಕ, ಹಳ್ಳಿ ನಾಟಕಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡ್ರು. ರಂಗ ದಿಗ್ಗಜರೆನಿಸಿದ B V Karanth, Girish Karnad, T S Nagabharana, C G Krishnamurthy, R Nagesh ಖ್ಯಾತ ನಿರ್ದೇಶಕರ ಗರಡಿಯಲ್ಲಿ ಪಳಗಿ ಅರಳಿದ ಅಪ್ಪಟ ಗ್ರಾಮೀಣ ಪ್ರತಿಭೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಟಿಎಸ್ ನಾಗಾಭರಣರ ಬಂಗಾರದ ಜಿಂಕೆ ಚಿತ್ರದಲ್ಲಿದ್ದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಬಿಡುಗಡೆಯಾದ ಪುಟ್ಟಣ್ಣ ಕಣಗಾಲ್ ಅವರ ಅಮೃತ ಗಳಿಗೆ ಹಾಗೂ ಕಾಶಿನಾಥ್ ಅವರ ಅನುಭವ ಚಿತ್ರಗಳ ಪಾತ್ರದ ಮೂಲಕ ಚಿತ್ರರಸಿಕರ ಮನಗೆದ್ದರು. ಹಾಸ್ಯದಿಂದ, ದುಃಖದಿಂದ, ಸಾಮಾಜಿಕ ಕಳಕಳಿಯ ಪಾತ್ರಗಳ ಮೂಲಕ ಮನೆ ಮಾತಾದ್ರು. ಎನ್ಎಸ್ ರಾವ್, ಮುಖ್ಯಮಂತ್ರಿ ಚಂದ್ರು, ಕರಿಬಸವಯ್ಯ, ಸಿಹಿ ಕಹಿ ಚಂದ್ರು, ಮೈಸೂರು ಲೋಕೇಶ್ ಹೀಗೆ ಹಲವಾರು ಖ್ಯಾತ ಹಾಸ್ಯ ಕಲಾವಿದರೊಂದಿಗೆ ನಟಿಸಿ ಸೈ ಎನಿಸಿಕೊಂಡ ಉಮಾಶ್ರೀಯವರು ಕೇವಲ ಹಾಸ್ಯ ಪಾತ್ರಗಳಿಗೆ ಸೀಮಿತಗೊಳ್ಳದೆ ಮುನ್ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳ ವಿಭಿನ್ನ ಪಾತ್ರಗಳಲ್ಲಿ ನಟಿಸಿ ತಮ್ಮ ನೈಜ ಪ್ರತಿಭೆಯನ್ನ ಮೆರೆದರು.
ನೇತಾಟ್ಗಿತ್ತೀರಾ? ನಿಮ್ ಮಾತು ಕೇಳ್ಕೊಂಡು ನಾನು ಎತ್ತ ಮಕ್ಕಳು ನನ್ನ ಮನೆನ ಉತ್ತ ಮಾಡಿ ನಾಲ್ಕು ಪಕ್ಕಳ ಮಾಡ್ಬಿಟ್ರಲ್ಲೇ.
ಪುಟ್ನಂಜ ಚಿತ್ರದಲ್ಲಿ ಎಂಬತ್ತರ ವಯೋವೃದ್ಧೆಯ ಪಾತ್ರಕ್ಕೆ ಜೀವ ತುಂಬಿದ ಉಮಾಶ್ರೀ ಮಹಿಳೆಯರ ಮನಗೆದ್ರು.
ಕೇಳೋ ಇವಳು ಮಾರಾಟ, ಇವ್ರೊಬ್ಬರಿಗೆ ಮ್ಯಾಗ ಅವ್ರಂತೆ, ನಾವು ಪಾತಾಳ್ದಾಗಿದ್ದೀವಂತೆ, ಇವ್ರ ದೇವತೆಗಳಂತೆ, ನಾವು ಕಟುಕ್ರಂತೆ, ಇವ್ರ ಮನೆ ಹೆಣ್ ಕೇಳಕ್ಕೂ ನಮ್ ಯೋಗ್ಯತೆ ಇಲ್ಲ ಅಂತಾಳಲ್ಲ ಇವಳು.
ಕಲಾ ಸೇವೆಯೊಂದಿಗೆ ಸಮಾಜ ಸೇವೆಗೂ ಬದ್ಧರಾಗಿರುವ ಉಮಾಶ್ರೀಯವರು ವಿಧಾನ ಪರಿಷತ್ ಸದಸ್ಯರಾಗಿ ರಾಜಕೀಯ ಪ್ರವೇಶಿಸಿದರು. ಎರಡ್ ಸಾವಿರದ ಹದಿಮೂರರಲ್ಲಿ ವಿಧಾನಸಭೆಗೆ ಆಯ್ಕೆಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾಗಿ ಉತ್ತಮ ಕಾರ್ಯನಿರ್ವಹಿಸಿ ಸೈ ಎನಿಸಿಕೊಂಡ್ರು. ಪಾತ್ರ ಯಾವ ರೀತಿಯದ್ದೇ ಇರಲಿ, ಅದರಲ್ಲಿ ಮಾನವೀಯತೆ ಇರಬೇಕು ಎಂದು ನಂಬಿ ಅಭಿನಯಿಸುವ ಪಾತ್ರಗಳಲ್ಲಿ ಪರಕಾಯ ಪ್ರವೇಶ ಮಾಡುವ ಉಮಾಶ್ರೀಯವರು ನಟಿಸಿದ ಗುಲಾಬಿ ಟಾಕೀಸ್ ಚಿತ್ರದ ಪಾತ್ರಕ್ಕೆ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಮುಡುಗೇರಿಸಿಕೊಂಡ್ರು. ಇದಿಷ್ಟೇ ಅಲ್ಲದೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ, ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ ಹೀಗೆ ಹತ್ತು ಹಲವಾರು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿರುವ ಉಮಾಶ್ರೀಯವರು ತಮ್ಮ ಜೀವಮಾನದ ಸಾಧನೆಗೆ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಚಂದ್ರನಂತೆ ನೀನಯ್ಯ, ನಿನ್ನ ಅಂದ ನೋಡೋಕೆ ಕಣ್ಣ ಕೈಯ.